ಸೊ ಗೆಳೆಯರೆ, ನಾವೀಗ ಪ್ರೇಮಾಯತನದ ಮುಖ್ಯ ಕಟ್ಟಡದ ಹತ್ತಿರ ಇದ್ದೀವಿ. ಸೊ ಇದೊಂಥರ ಹೆಡ್ ಆಫೀಸ್ ತರ ಅಂತಾನೆ ಹೇಳ್ಬೋದು. ಇದನ್ನ ಧ್ರುವನ ಧ್ರುವನಾರಾಯಣರು ತಮ್ಮ ಲೇಖನದಲ್ಲಿ ಪ್ರೇಮಾಯತನದ I T C guest house ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಬನ್ನಿ ನೋಡೋಣ ಒಳಗಡೆ ಏನೇನಿದೆ ಅಂತ. ಬನ್ನಿ. ಸೊ ಬನ್ನಿ ಒಳಗಡೆ. ಇಲ್ಲಿ ನಮ್ಮ ಅನಿಲ್ ಕುಲಕರ್ಣಿ ಇದ್ದಾರೆ. ಇವರೇ ಕಂಪ್ಲಿ ಭೀಮರಾವ್ ಕುಲಕರ್ಣಿ ಅವರ ಮೊಮ್ಮಗ. ಅಂದ್ರೆ ಇವರ ತಾತನೇ ಆ ಪ್ರೇಮಾಯತನ ಆಶ್ರಮಕ್ಕೆ ತಮ್ಮ ಭೂಮಿಯನ್ನ ದಾನ ಮಾಡಿಕೊಟ್ಟಿದ್ದು. ಸೊ ಇಲ್ಲಿ ಬಂದು ಇಲ್ಲಿ ಒಬ್ಬರ ಚಿತ್ರ ಇದೆ. ಇವರು ಡಾಕ್ಟರ್ ಚಂದ್ರಾವತಿ ಅವರು, ಡಾಕ್ಟರ್ ರಣಬೀರ್ ತಾರನಾಥರವರ ಪತ್ನಿ. ಸೊ ಅವರು ಸಹ ಪ್ರಸಿದ್ಧ ವೈದ್ಯರಾಗಿದ್ದರು. ಇವರು ಸಹ ದಕ್ಷಿಣ ಕನ್ನಡದ ಮೂಲದವರು. ರಣಬೀರ್ ತಾರನಾಥರು ಅಲ್ಲಿ ವೈಟ್ಲಕ್ಕೆ ಮೆಡಿಕಲ್ ಆಫೀಸರ್ ಆಗಿ ಹೋದಾಗ ಡಾಕ್ಟರ್ ಚಂದ್ರಾವತಿ ಅವರ ಪರಿಚಯ ಆಗಿ ಇಬ್ರು ಮದುವೆಯಾಗಿ ಅವ್ರ ನಂತರ ಇಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಸೊ ಇದು ಒಂದು ಆ, ಪಂಡಿತ್ ತಾರನಾಥರ ಒಂದು ಅಪರೂಪದ ಚಿತ್ರ ಇದು. ಇಲ್ಲಿ ನೋಡಿ, ಕೆಳಗಡೆ ಏನ್ ಬರೆದಿದ್ದಾರೆ, ಭೀಷಾಚಾರ್ಯ ಪಂಡಿತ್ ತಾರನಾಥರು ಅಂತ. ಅಂದ್ರೆ ಆಯುರ್ವೇದದಲ್ಲಿ ಅತ್ಯಂತ ಶ್ರೇಷ್ಠವಾದ ವೈದ್ಯರಿಗೆ ಈ ಒಂದು ಡಿಗ್ರಿ ತರ, ಪದವಿ ತರ ಕೊಡ್ತಾರೆ. ಆಮೇಲೆ ಪಕ್ಕದಲ್ಲಿ ಇವರು ಆ ಡಾಕ್ಟರ್ ರಣಬೀರ್ ತಾರನಾಥ್, ಪಂಡಿತ್ ರಾಜೀವ್ ತಾರನಾಥರ ತಮ್ಮ.
ಎರಡೋ ಮಗ.
ತಾರನಾಥರಿಗೆ ಇಬ್ಬರು ಮಕ್ಕಳು. ದೊಡ್ಡ ಮಗ ಪಂಡಿತ್ ರಾಜೀವ್ ತಾರನಾಥ್, ಎರಡನೇ ಮಗ ಡಾಕ್ಟರ್ ರಣಬೀರ್ ತಾರನಾಥ್. ಇವರು ಸಹ ಬಹಳ ಫೇಮಸ್ ವೈದ್ಯರಾಗಿದ್ದರು. ಬಟ್ ದುರ್ದೈವವಶಾತ್ ಏನಂದ್ರೆ ಇವರು ಬಟ್ ಅಲ್ಪಾಯುಷಿ. ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೆರಡರ ಆಸ್ಪಾಸ್ನಲ್ಲಿ ಅವರು ತೀರ್ಕೊಂಡ್ರು. ಬನ್ನಿ ಮೇಲ್ಗಡೆ ಹೋಗಿ ನೋಡೋಣ. ಇದು ಪ್ರೇಮಾಯತನದ ಮುಖ್ಯ ಕಟ್ಟಡದ ಮೊದಲೇ ಮಾಡಿ ಫಸ್ಟ್ ಫ್ಲೋರ್ ಹೋಗ್ತಾ ಇದೀವಿ. ಸೊ ಇದೆಲ್ಲ ಈಗ ಆಧುನಿಕ ಕಟ್ಟಡ. ಬಟ್ ನೂರು ವರ್ಷದ ಹಿಂದೆ ಅಥವಾ ತೊಂಬತ್ತು ವರ್ಷದ ಹಿಂದೆ ಏನಿರ್ಬೋದು ಅಂತ ಹೋಲಿಸಿದ್ರೆ ಇದು ಟಿ ಪಿ ಕೈಲಾಸಂ ಅಂತವರು ಅತಿರಿಕ್ತ ಮಹಾರಥರು ಬಂದಂತ ಜಾಗ ಇದು. ಟಿ ಪಿ ಕೈಲಾಸಂ ಅವರು ಮೂರ್ ಮೂರು ತಿಂಗಳ ಇಲ್ಲಿ ಬಂದು ಪ್ರೇಮಾಯತನದಲ್ಲಿ ಇದ್ಕೊಂಡು ತಮ್ಮ ಸಾಹಿತ್ಯವನ್ನು ಬರಿತಾ ಇದ್ರು, ತಮ್ಮ ಬೇಸರವನ್ನು ಕಳೆಯಲಿ ಇಲ್ಲಿ ಬರ್ತಿದ್ರು. ಪಂಡಿತ್ ತಾರನಾಥರ ಜೊತೆ ಒಡನಾಟಕ್ಕೋಸ್ಕರವೇ ಅವರು ಇಲ್ಲಿ ಬಂದು ಇರ್ತಿದ್ರು ಅನ್ನೋದು ವಿಷಯ ಗೊತ್ತಿದೆ. ಮತ್ತೆ ಟಿ ಪಿ ಕೈಲಾಸಂ ಅವರ ನಾಟಕ ಪರ್ಪಸ್ ಏನಿದೆ ಅದು ಅವರು ತಾ ಇಲ್ಲಿ ಪ್ರೇಮಾಯತನದಲ್ಲಿ ಬರೆದಿರೋದು. ಅದನ್ನ ಮೊದಲು ಪ್ರಕಟಣೆ ಮಾಡಿದ್ದು ತಾರನಾಥರ ಪ್ರೇಮ ಮ್ಯಾಗಝಿನ್ ನಲ್ಲಿ. ಸೊ ಬನ್ನಿ ಬನ್ನಿ ಗೆಳೆಯರೆ, ಇಲ್ಲಿ ಮೇಲಿಂದ ಈ ಪ್ರೇಮಾಯತನ ಆಶ್ರಮ ಯಾವ ತರ ಕಾಣುತ್ತೆ ಅಂತ ನೋಡೋಣ. ಬನ್ನಿ ಈ ಕಡೆ.